ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಪಪಾಯಿ ಹಣ್ಣಿನ ಎಲೆಯಿಂದ ವಶೀಕರಣ, ಸ್ತ್ರೀ ಅಥವಾ ಪುರುಷ ವಶೀಕರಣ ಕೇವಲ ಒಂದೇ ದಿನದಲ್ಲಿ. ವೀಕ್ಷಕರೇ, ಸ್ತ್ರೀ ಅಥವಾ ಪುರುಷ ನಿಮ್ಮ ಮಾತು ಕೇಳಬೇಕಾ? ಪ್ರೀತಿಲಿ ಬಿದ್ದವರು ಅಂದರೆ ನಿಮಗೆ ವಶ ಆಗಬೇಕಾ? ನೀವು ಹೇಳಿದಂತೆ ಮಾತು ಕೇಳಬೇಕಾ? ಹೌದಾ? ಅಂದರೆ ನೀವು ಹಾಕಿದ ಗೆರೆ ದಾಟಬಾರ್ದು. ಒಟ್ಟಿನಲ್ಲಿ ಸಾಯೋವರೆಗೂ ನೀವಾಗ ನೀವೆಲ್ಲ ಅವರವರೇ ಬಂದು ನಾನು ನಿಮ್ಮನ್ನು ತುಂಬ ಇಷ್ಟಪಟ್ಟಿದ್ದು ನಾವು ಹೇಳಬೇಕು, ಹೌದಾ? ಆ ರೀತಿ ಮಾಡಬೇಕಂದ್ರೆ ವೀಕ್ಷಕರೇ, ಇದೊಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ಹೌದಾ? ಏನಪ್ಪ ಅಂದರೆ, ಪಪ್ಪಾಯಿ ಹಣ್ಣಿನ ಎಲೆ ತೊಗೊಳ್ಳಿ ವೀಕ್ಷಕರೇ. ಎಷ್ಟು ಎಲೆ ನಿಮಗೆ ಕಾಣ್ತಿರ್ಬೋದು, ನಿಮಗೆ ಎಲ್ಲಿ ಎಷ್ಟು ಎಲೆ ಎಣಿಸಿ ವೀಕ್ಷಕರೇ, ಎಣಿಸಿಬಿಟ್ಟು ಅಷ್ಟು ತಗೋ ವೀಕ್ಷಕರೇ. ಕಾಣ್ತಿರ್ಬೋದು, ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ನಿಮಗೆ, ಹೌದಾ? ಆದಷ್ಟು ಎಲ್ಲ ಎಲೆಯನ್ನು ತೊಗೊಂಡ್ಬಿಟ್ಟು ಆ ರೀತಿ ಮಾಡಬೇಕು. ಅದು ಗುಂಡಾಕಾರ ಮಾಡಿಬಿಟ್ಟು ಅದರ ಮೇಲೆ ನಿಮ್ಮ ಹೆಸರು ಅವರ ಹೆಸರು ಬರೀಬೇಕು. ಎಷ್ಟಾಗುತ್ತೆ ಅಷ್ಟು ಬರೀಬೇಕು, ಹೌದಾ? ಬರಲ್ಲ ಅಂದರೆ ವೀಕ್ಷಕರೇ, ನಿಮ್ಮ ಸ್ತ್ರೀ ಪುರುಷ ಎಲ್ಲಿ ವಾಸವಾಗ್ತಾರೆ, ಎಲ್ಲಿ ಓಡಾಡ್ತಾರೆ, ಅವ್ರು ಯಾವ ಸ್ಥಳದಲ್ಲಿ ಇರ್ತಾರೆ, ಹೌದಾ? ಅಲ್ಲಿ ಅವರ ಹೆಸರ ಮೇಲೆ ಅವರ ಆ ಎಲೆ ಅವರ ಹೆಸರ ಮೇಲೆ ಬರೆದುಬಿಟ್ಟು ಅವರು ಕೂತು ಜಾಗ, ನಿಂತಿರೋ ಸ್ಥಳ ಅಲ್ಲಿ ಹೆಸರು ಬನ್ನಿ ವೀಕ್ಷಕರೇ. ಅವ್ರ ಮನೆ ಆಗಿರ್ಬೋದು, ಅವ್ರು ಕೂತೋ ಸ್ಥಳ ಹೊರಗಡೆ ಎಲ್ಲೇ ಆಗಿರಲಿ, ಮನೇಲಿ ಒಂದು ಎಸಿ, ಹೊರಗಡೆ ಒಂದು ಎಸೆಬೇಕು ವೀಕ್ಷಕರೇ. ಒಟ್ಟಿನಲ್ಲಿ ಅವರ ಎಲೆ ಹೆಸರಲ್ಲಿ ಒಂದು ಎಸೆಬೇಕು ವೀಕ್ಷಕರೇ. ಹೆಸರು ವೀಕ್ಷಕರೇ, ನೀವು ಹಾಗೆ ಸ್ವಲ್ಪ ಅದು ಅದನ್ನು ಸ್ಪಷ್ಟತೆ ಮಾಡಿದರೆ, ಅಂದರೆ ಮುಟ್ಟಿದರೆ, ಸ್ವಲ್ಪ ಕಾಲಿನ ಒದ್ದರೆ ವೀಕ್ಷಕರೇ, ನಿಮಗೆ ತಕ್ಷಣ ವಶ ಆಗ್ತದೆ ವೀಕ್ಷಕರೇ, ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ನೀವು ನಿಮ್ಮನ್ನು ಬೇಡ ಅಂದವರು ಮತ್ತೆ ವಾಪಸ್ ನಿಮಗೆ ಕಾಲ್ ಮಾಡ್ತಾರೆ, ನನ್ನ ತಪ್ಪಾಯಿತು, ನಾನು ತುಂಬ ಇಷ್ಟಪಡ್ತೀನಿ ಅಂತ ಅವರೇ ಹೇಳ್ಬೇಕು ನಿಮಗೆ, ಹೌದಾ? ಇದೊಂದು ಕೆಲಸ ವೀಕ್ಷಕರೇ ಯಾವಾಗ ಮಾಡ್ಬೇಕಂತ ಹೇಳ ನಿಮಗೆ. ಇದೊಂದು ಕೆಲಸ ಶುಕ್ರವಾರ ರಾತ್ರಿ ಮಾಡಬೇಕು ವೀಕ್ಷಕರೇ. ಒಂದು ಕೆಲಸ ರಾತ್ರಿ ಅಂದರೆ ಸುಮಾರು 10 ಗಂಟೆ ಅಥವಾ 10:30 ಸುಮಾರು ಮಾಡಿ ವೀಕ್ಷಕರೇ. ಸಣ್ಣ ಕೆಲಸ ನಿಮಗೆ ಕೇವಲ ಬೆಳಗ್ಗೆ ನಿಮಗೆ ರಿಸಲ್ಟ್ ಬರುತ್ತೆ ವೀಕ್ಷಕರೇ. ಬೆಳಗ್ಗೆ ನೀವು ಫೋನ್ ಮಾಡ್ತಾರೆ, ಇಲ್ಲ ನೀವು ಎಲ್ಲಿದ್ರೆ ಅಲ್ಲೇ ಬಂದು ನಿಮಗೆ ವಶ ಆಗುತ್ತಾರೆ. ನೀವು ಬಿಟ್ಟು ಅವ್ರು ಬಿಡಲ್ಲ ಸಾಯೋವರೆಗೂ, ಹೌದಾ? ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಯಾರೇ ಆಗಿರಲಿ, ಇದೊಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ಮತ್ತು ಮಿಕ್ಕಿದ ಎಲೆಯನ್ನು ನಿಮ್ಮ ಮನೇಲಿ ಇಟ್ಕೊಳ್ಬೇಕು. ನಿಮ್ಮ ರೂಮಲ್ಲಿ ಇಟ್ಕೊಂಡು ಒಂದಿನ ಇಟ್ಕೊಳ್ಳಿ. ಮಿಕ್ಕಿದ ಏನಿದೆಯಲ್ಲ ನಿಮ್ಮ ಮನೆಯಲ್ಲಿ ಆ ಎಲೆಯನ್ನು ಎಸೆಯಬೇಕು. ಎಲೆ ಅಂದರೆ ಒಂದು ಬಾವಿ ಅಥವಾ ಕೆರೆಗೆ ಎಸೆದು ಸಾಕು ವೀಕ್ಷಕರೇ, ನಿಮಗೆ ವಶ ಆಗ್ತಾರೆ. ಸ್ತ್ರೀ ಅಥವಾ ಪುರುಷ ತಟ್ಟಂತ ನಿಮಗೆ ವಶ ಆಗ್ತಾರೆ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ, ಇದು ಮೊಬೈಲ್ ನಂಬರ್ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನೋವು ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಹೌದಾ? ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮದುವೆ, ಮಕ್ಕಳ ಮತ್ತು ಕೇಳಿದರೆ, ಹೌದಾ? ಸಂತಾನ ಸಮಸ್ಯೆ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಹೌದಾ? ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ನೇರವಾಗಿ ಬಂದು ಭೇಟಿಯಾದರೂ ಕೂಡ ಪರಿಹಾರ ಇದೆ, ಇಲ್ಲಾಂದರೆ ಫೋನಿನ ಮುಖಾಂತರ ಬಂದರೂ ಕೂಡ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.